ಅವರು 6 ಬಾರಿ ಶಾಸಕರಾಗಿಕೊಂಡು ಬೇರೆ ಬೇರೆ ಹುದ್ದೆಗಳನ್ನೆಲ್ಲ ವಹಿಸಿಕೊಂಡು ಇವತ್ತು ನಮ್ಮ ಮೂಡುಬಿದಿರಿಗೆ ಯಾವ ಒಂದು ದಿಕ್ಕನ್ನು ತೋರಿಸಿದ್ದಾರೆ ಅಂತ ನಮಗೆ ಗೊತ್ತಿರುವಂಥ ವಿಚಾರ ಅಂತ ಅಭಯಚಂದ್ರ ಜೈನರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಭೋಜೇಗೌಡರು ಇವತ್ತು 2 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿಕೊಂಡು ಇವತ್ತು ಪ್ರತಿಯೊಂದು ಚಟುವಟಿಕೆಗಳು ಕೂಡ ಹೇಗೆ ಮಾನ್ಯ ದಿನೇಶ್ ಗುಂಡೂರಾವ್ರವರು ನಮ್ಮ ದಕ್ಷಿಣ ಜಿಲ್ಲೆಗೆ ಆಗಾಗ ಭೇಟಿ ಇಡ್ತಾರ, ಅದೇ ರೀತಿ ದಕ್ಷಿಣ ಜಿಲ್ಲೆಯಲ್ಲಿ ಆಗುವಂಥ ಎಲ್ಲ ಚಟುವಟಿಕೆಗಳಲ್ಲಿ, ಅದರಲ್ಲೂ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಬೆನ್ನು ಹಿಂದಿದ್ದಂಥ ಭೋಜೇಗೌಡರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಮ್ಮ ಮಂಗಳೂರು ವಿವಿಯ ಕುಲಪತಿಗಳಾದಂಥ ಡಾಕ್ಟರ್ PL ಧರ್ಮರವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇದರೊಟ್ಟಿಗೆ ಅದಾನಿ ಗ್ರೂಪಿನ ಅಧ್ಯಕ್ಷರು ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿಯ ಎಕ್ಸಿಕ್ಯೂಟಿವ್ ಆಗಿರುವಂಥ ನಮ್ಮ ಕಿಶೋರ್ ಆಳ್ವಾರ್ ಅವರಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸಿಕೊಂಡು, ಅದರ ಒಟ್ಟಿಗೆ ನಮ್ಮ ಚೌಟ್ರ ಅರಮನೆಯ ನಮ್ಮ ಕುಲ್ದೀಪ್ ಚೌಟ್ರವರು ಮತ್ತು ನಮ್ಮ ರಿಜಿಸ್ಟ್ರಾರ್ ದೇವೇಂದ್ರಪ್ಪರವರು, ಶ್ರೀಪತಿ ಭಟ್ರವರು, ನಾರಾಯಣ್ PM ರವರನ್ನು, ಇವರನ್ನೆಲ್ಲರನ್ನು ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸಿಕೊಂಡು, ಇವತ್ತು ನಮ್ಮ ಒಂದು ಸಣ್ಣ ಒಂದು ಸನ್ಮಾನಕ್ಕೆ, ಸಣ್ಣ ಸನ್ಮಾನಕ್ಕೆ ಇವತ್ತು ಭಾಗಿಯಾಗುವಂಥ ಇವತ್ತು 5 ಜನ ಬಹಳ ದೊಡ್ಡ ಒಂದು ಸಾಧಕರನ್ನು ನಾವು ಕರೆದಿದ್ದೇವೆ. ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ. ಅವರನ್ನು ಅದರಲ್ಲಿ ನಮ್ಮ ದುಬಾಯಿಂದ ಇವತ್ತು ಬಂದಂಥ ಪ್ರವೀಣ್ ಕುಮಾರ್ ಶೆಟ್ಟರವರು, ಹಾಗೆ ಸೌದಿಯಿಂದ ಬಂದಂಥ ಕರ್ನಿರೆಯ ಕೆ ಶೇಖರ್ ಅವರನ್ನು, ರವೀಶ್ ಕಾಮತ್ರವರನ್ನು, ಡಾಕ್ಟರ್ ರೋಹನ್ ಮೋಂತೇರವರನ್ನು ಮತ್ತು ಶಿಯೋಗ್ ಶೆಟ್ಟರವರನ್ನು ಎಲ್ಲರನ್ನೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಾನು ಹೆಚ್ಚು ದೀರ್ಘವಾಗಿ ಮಾತನಾಡದೆ, ಇವತ್ತು ಇಡೀ ಒಂದು ನಮ್ಮ ನಡೆದು ಬಂದ ದಾರಿಯೇ ಬಹಳ ಒಂದು ಸಮಾಧಾನ ಕೊಡುವಂಥ ಒಂದಿದು. ನಾವು 2007ರಲ್ಲಿ ಈ ಪ್ರಗತಿ ಉದ್ಯೋಗ ಮೇಳವನ್ನು ಪ್ರಾರಂಭ ಮಾಡಿದ್ದು. ಇಷ್ಟ ತನಕ ಇದು 15ನೇ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳ. ಆದರೆ 22 ಬಾರಿ ಉದ್ಯೋಗ ಮೇಳವನ್ನು ನಾವು ರಾಜ್ಯದಲ್ಲಿ ಸಂಘಟನೆ ಮಾಡಿದ್ದೇವೆ. ಇವತ್ತು ರಮಣ ತ್ರೈಯವರು ಕೂತ್ಕೊಂಡಿದ್ದಾರೆ. ನಾವು ಹಿಂದೆಯೂ ಕೂಡ ನಮ್ಮ ಉದ್ಯೋಗ ಮೇಳ ಅಲ್ಲದೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ವೀರಪ್ಪ ಮೊಯ್ಲಿಯವರ ಆಶಯದಂತೆ ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಹೋಗಿ 2 ಬಾರಿ ಬೃಹತ್ತಾಕಾರದ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ದು ಅಲ್ಲದೆ, ಇವತ್ತು ರಮಣ ತ್ರೈಯವರ ಮುತುವರ್ಜಿಯಲ್ಲೂ ಕೂಡ ಬಂಟ್ವಾಳ ಕ್ಷೇತ್ರದಲ್ಲಿ ಒಂದು ಉದ್ಯೋಗ ಮೇಳವನ್ನು ಮಾಡಿದ್ದು. ಇನ್ನು ಹರೀಶ್ ಪೂಂಜರು ಸೇರಿ ಅವರು ಕೂಡ ಒಂದು ಬೆಳ್ತಂಗಡಿಯಲ್ಲಿ ಉದ್ಯೋಗ ಮೇಳವಾದದ್ದು. ಇದರ ಒಟ್ಟಿಗೆ ನಮ್ಮ ದೇಶಪಾಂಡೆಯವರ ಇಚ್ಛೆಯಂತೆ ಉತ್ತರ ಕನ್ನಡದಲ್ಲೂ ಕೂಡ ಹೋಗಿ ನಾವು ಒಂದು ಉದ್ಯೋಗ ಮೇಳವನ್ನು ಮಾಡಿದವರು. ಇವತ್ತು ಈ ಉದ್ಯೋಗ ಮೇಳಗಳ ಮುಖಾಂತರ ಇವತ್ತು ನಮ್ಮ 36,000ರಷ್ಟು ಒಂದು ಜನಗಳು, ವಿದ್ಯಾರ್ಥಿಗಳು ಇವತ್ತು ಉದ್ಯೋಗವನ್ನು ಪಡೆದದ್ದು ನಮಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಇದಲ್ಲದೆ ಒಂದು 61,000 ಜನ ಶಾರ್ಟ್ ಲಿಸ್ಟ್ ಆಗಿ ಇದ್ದುಕೊಂಡು ಅವರದೆಷ್ಟೋ ಜನ ಆಮೇಲೆ ಉದ್ಯೋಗಕ್ಕೆ ಹೋದವರಿದ್ದಾರೆ. ಇವತ್ತು ಇಡೀ ಈ ವರ್ಷವೂ 8 ತಾಲೂಕುಗಳಲ್ಲೂ ಹೋಗಿ ಎಲ್ಲ ಶಾಸಕರ ಜೊತೆ ಒಂದು ಅವರ ಒಡಂಬಡಿಕೆಯಿಂದ ಅಲ್ಲಿ ಓರಿಯೆಂಟೇಷನ್ ಪ್ರೋಗ್ರಾಮ್ಗಳನ್ನು ಮಾಡಿಕೊಂಡು ಒಂದು ಸಾಧಾರಣ 3,000 ಮಕ್ಕಳು ಅದನ್ನು ಟ್ರೈನಿಂಗ್ ಮಾಡಿ ಇವತ್ತೊಂದು 300ಕ್ಕೂ ಮಿಕ್ಕಿದ ಕಂಪನಿಗಳು ಬಂದು ಇವತ್ತು ಇಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ. ಇದರಲ್ಲಿ ಒಂದು ಬಹಳಷ್ಟು ಬೇರೆ ಬೇರೆ ರೀತಿಯ ವಿದ್ಯಾರ್ಥಿಗಳು ಒಂದು 100ಕ್ಕೂ ಮಿಕ್ಕಿದ 1000ಕ್ಕೂ ಮಿಕ್ಕಿದಂಥ ವಾಲಂಟಿಯರ್ಸ್ ಇದ್ದು, ನಮ್ಮ ಒಂದು 300ಕ್ಕೂ ಮಿಕ್ಕಿದಂಥ ಸ್ಟಾಫ್ಗಳಿದ್ದುಕೊಂಡು ಕಳೆದ 3 ತಿಂಗಳುಗಳಿಂದ ಬೇಕಾದಷ್ಟು ಇದರ ಬಗ್ಗೆ ಕೆಲಸ ಆಗಿ ಇವತ್ತು ನಡೆಯುವಂಥ ಉದ್ಯೋಗ ಮೇಳ. ನಾವು ಯಾವುದೇ ಶುಲ್ಕವನ್ನು ಯಾವುದೇ ವಿದ್ಯಾರ್ಥಿಗಳಿಂದ ಪಡೆಯದೆ ಸಂಪೂರ್ಣ ಇದು ಒಂದು ಉಚಿತವಾಗಿ ನಮ್ಮ ಕೆಲಸ ನಾಡಿನ ನಮ್ಮ ವಿದ್ಯಾಸಂಸ್ಥೆಯ ಮಕ್ಕಳಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯದಿಂದ ಅಥವಾ ಹೊರ ರಾಜ್ಯದಿಂದ ಬಂದ ವಿದ್ಯಾರ್ಥಿಗಳಿಗೂ ಕೂಡ ಉದ್ಯೋಗಕ್ಕೆ ಬೇಕಾದ ಅವಕಾಶವನ್ನು ಕಲ್ಪಿಸಿ ಕೊಟ್ಟಿದ್ದು ನಮಗೆ ಭಾಳ ಸಂತೋಷ. ಇದು ವರ್ಷವಿಡೀ ನಡೆಯುವಂಥ ಕಾರ್ಯಕ್ರಮ. ಹೀಗೆ ಸಮನ್ವಯಗಾರರು ಹೇಳಿದಾಗೆ ನಮ್ಮ ಕ್ಯಾಂಪಸ್ನೊಳಗೆ ಆಗಾಗ ಆಗಾಗ ಬೇಕಾದಷ್ಟು ಕಂಪನಿಗಳು ಬಂದು ಉದ್ಯೋಗ ನಮ್ಮ ವಿದ್ಯಾರ್ಥಿಗಳಿಗೆ, ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಉದ್ಯೋಗವು ಸಿಗ್ತದೆ. ಇದಲ್ಲದೆ ಫುಲ್ ಒಂದು ಉದ್ಯೋಗ ಮೇಳ ಅಂತ ಮಾಡಿಕೊಂಡು 5-6 ಕಾಲೇಜುಗಳು ಸೇರಿಕೊಂಡು ಇವತ್ತು ಉದ್ಯೋಗ ಮೇಳವನ್ನು ನಡೀತಾ ಹೋಗ್ತದೆ. ಈಗ ನಡೆಯುವ ಇದು ಬೃಹತ್ ಆಕಾರದ ಒಂದು ಪ್ರಗತಿ ಉದ್ಯೋಗ ಮೇಳ. ಇದರ ಜೊತೆ ನಮ್ಮ HR department ಯಾವಾಗಲೂ ಆ್ಯಕ್ಟಿವ್ ಆಗಿ ಇದ್ದುಕೊಂಡು ಅದರಲ್ಲಿ ವಿದ್ಯಾರ್ಥಿಗಳ ಎಲ್ಲ ವಿಷಯಗಳನ್ನು ಇಟ್ಟುಕೊಂಡು ಎಲ್ಲೂ ಅದು ಸೋರಿ ಹೋಗದೆ
ಅವರು ಮುಂದೆ ಬರ್ತಾ ಇದ್ದಾರೆ. ಶಿಕ್ಷಣ ಖಂಡಿತವಾಗಿಯೂ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದ್ರಲ್ಲಿ ಅದರ ಪಾತ್ರ ಬಹಳ ದೊಡ್ಡದು. ಒಳ್ಳೆಯ ಶಿಕ್ಷಣ ಇರ್ತಕ್ಕಂಥ ವ್ಯಕ್ತಿ ಖಂಡಿತವಾಗಿಯೂ ಅವನಿಗೆ ಭವಿಷ್ಯದಲ್ಲಿ ಅವನ ಭವಿಷ್ಯವನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಅವನಿಗೆ ಒಂದು ಅಡ್ವಾಂಟೇಜ್ ಇರ್ತದೆ. With good quality education, you hold an advantage to be able to do something better in your life, to be able to stand on your own two feet, ನಿಮ್ಮ ಕಾಲ ಮೇಲೆ ನಿಲ್ಲುವಂಥದ್ದು, to be able to get a good job or to be able to go and do what you are passionate about. For that you need good education. ಆ ಒಳ್ಳೆಯ ಎಜುಕೇಷನನ್ನು ಸಿಗುವಂಥದ್ದೇ ಇವತ್ತು ಪ್ರತಿಯೊಬ್ಬರ ಒಂದು ಸರ್ಕಾರ ಇರ್ಬೋದು ಅಥವಾ ಒಂದು ಸಮಾಜ ಇರ್ಬೋದು, ಅದರ ಒಂದು ಪ್ರಯತ್ನ ಇದೆ. ಹೇಗೆ ನಮ್ಮ ಮಕ್ಕಳಿಗೆ, ನಮ್ಮ ಜನರಿಗೆ ನಾವು ಸಶಕ್ತರಾಗಿ ಮಾಡ್ಬೋದು, ಹೇಗೆ ಅವರು ಒಂದು ವಯಸ್ಸಿಗೆ ಬಂದ ನಂತರ ಉದ್ಯೋಗ ಸಿಗುವಂಥ ಅರ್ಹತೆ ಪಡ್ಕೋಬೋದು ಅಥವಾ ಸ್ವಂತ ದುಡಿಮೆ ಮಾಡ್ತಕ್ಕಂಥ ಪ್ರಾಬಲ್ಯತೆ ಪಡ್ಕೋಬೋದು. ಇದು ನಮ್ಮೆಲ್ಲರ ಒಂದು ಉದ್ದೇಶ. Every government thinks on this lines that we want everyone to be well educated so that they can contribute. ಯಾರು ತಮ್ಮ ಕಾಲ ಮೇಲೆ ನಿಲ್ಲುವಂಥ ಶಕ್ತಿ ಪಡ್ಕೊಳ್ತಾರೆ ಅವರು ಬೆಳೀತಾರೆ ಮತ್ತು ಬೇರೆಯವ್ರಿಗೂ ಕೂಡ ಬೆಳೆಸೋದಕ್ಕೆ ಅವಕಾಶ ಆಗ್ತದೆ. ಅವರು ಒಂದು ಸಮಾಜದಲ್ಲಿ ಒಂದು ಅಸೆಟ್ ಆಗ್ತಾರೆ, ಒಂದು ಆಸ್ತಿ ಆಗ್ತಾರೆ. ಯಾರು ಕಾಲ ಮೇಲೆ ನಿಲ್ಲಕ್ಕೆ ಆಗೋದಿಲ್ಲ, ಯಾರು ದುಡಿಮೆ ಮಾಡೋಕ್ಕಾಗೋದಿಲ್ಲ, ಅವರು ಭಾರ ಆಗ್ತಾರೆ. They become a liability. So we want everyone, every individual to be an asset. That is the aim of a forward developed society where everyone is able to do something with their lives. And if everyone is able to do something with their life and being able to contribute, then that becomes the biggest force that a country can have. Because the biggest force that we have, ನಮ್ಮಲ್ಲಿರುವಂಥ ಅತಿ ದೊಡ್ಡ ಶಕ್ತಿ ಯಾವುದು ಅಂತ ಹೇಳಿದ್ರೆ ನಮ್ಮ ಮಾನವ ಶಕ್ತಿ, ನಮ್ಮ ಮಾನವ ಸಂಪನ್ಮೂಲ ನಮ್ಮ ದೇಶದಲ್ಲಿರುವಂಥದ್ದು. ಸೊ ಆ ಹ್ಯೂಮನ್ ರಿಸೋರ್ಸ್ ನಾವು ಸಂಪೂರ್ಣವಾಗಿ ಸದ್ಬಳಕೆ ಮಾಡಿಕೊಂಡ್ರೆ ಅವಾಗ ಈ ದೇಶವನ್ನು ಯಾರ ಕೈಲೂ ಹಿಡಿಯೋಕ್ಕೆ ಸಾಧ್ಯ ಆಗೋದಿಲ್ಲ. Because ಆ ಒಂದು ಹ್ಯೂಮನ್ ಕ್ಯಾಪಿಟಲನ್ನು ನಾವು ಪೂರ್ತಿಯಾಗಿ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿರ್ತೀವಿ. ಇವಾಗ ಸುಮಾರು ಜನರಿಗೆ ಅವಕಾಶ ಸಿಗೋದಿಲ್ಲ, ಯಾಕಂದ್ರೆ ಬಡತನ ಇರ್ತದೆ, ಅವರಿಗೆ ಉದ್ಯೋಗದ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಗಳು ಹೋಗೋಕೆ ಸಾಧ್ಯ ಆಗಿರೋದಿಲ್ಲ. ಅವರ ಒಂದು ಏನಿರ್ತದೆ, ಅವರಲ್ಲಿರುವಂಥ ಒಂದು ಕೇಪಬಿಲಿಟಿ ಏನಿರ್ತದೆ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಅವ್ರಿಗೆ ಆ ಸಾಮರ್ಥ್ಯವನ್ನು ಅದನ್ನು ಬೆಳೆಸ್ಕೊಂಡಿರೋದಿಲ್ಲ ಅವರು, ಅಥವಾ ಕಲ್ತಿರೋದಿಲ್ಲ. ಸೊ ಎಲ್ಲೊಂದು ಕಡೆ ಅವರಲ್ಲಿರುವಂಥ ಕೇಪಬಿಲಿಟಿನ ನಾವು ಅವ್ರು ಉಪಯೋಗ ಮಾಡದೆ ಹೋದರೆ ಅದು ಅವ್ರಿಗೂ ಕೂಡ ಲಾಸು, ನಮ್ಮ ಸಮಾಜಕ್ಕೂ ಲಾಸ್, ಅದು ನಮ್ಮ ದೇಶಕ್ಕೂ ಲಾಸ್ ಅದು. ಈಗ ನಾನು ನನ್ನಲ್ಲಿ ಇರುವಂಥ ಟ್ಯಾಲೆಂಟನ್ನು ಉಪಯೋಗ ಮಾಡೋಕ್ಕೆ ಆಗದೇ ಹೋದರೆ ಅವಾಗ ಅದು ನನ್ನ ವೈಯಕ್ತಿಕ ಲಾಸ್ ಒಂದೇ ಅಲ್ಲ, ಅದು ನಮ್ಮ ಸಮಾಜಕ್ಕೇ ಲಾಸ್ ಆಗ್ತದೆ. ಸೊ ಇದನ್ನು ನಾವು the ability to give everybody the opportunity to be able to achieve what they can achieve, what they are capable of achieving, ಅದನ್ನು ನಾವು ಕಲ್ಪಿಸ್ಕೊಡ್ತಕ್ಕಂಥದ್ದೇ ಒಂದು ಸಮಾಜದ ವ್ಯವಸ್ಥೆ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅನೇಕ ವಿದ್ಯಾಸಂಸ್ಥೆಗಳು ಇದೆ. ಆ ಒಂದು ಒಳ್ಳೊಳ್ಳೆ ವಿದ್ಯಾಸಂಸ್ಥೆಗಳಲ್ಲಿ ಇವತ್ತು ಆಳ್ವಾಸ್ ಕೂಡ ಆಗಿದೆ. ಇವತ್ತು ಮಕ್ಕಳಿಗೆ ಆ ಎಜುಕೇಷನನ್ನು ಕೊಡ್ತಾ ಇದ್ದಾರೆ ಮತ್ತು ಅದು ಎಜುಕೇಷನ್ ಜೊತೆಯಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ, ನಮ್ಮ ಒಂದು ವ್ಯಕ್ತಿತ್ವದ ವಿಕಸನವನ್ನು ಮಾಡ್ತಕ್ಕಂಥ ಅದನ್ನು ಕೂಡ ಜೋಡಿಸ್ಕೊಂಡಿದ್ದಾರೆ. ಎಜುಕೇಷನ್ not just ನಾವು ಬರೀ ಮಾರ್ಕ್ಸ್ ತಗೊಂಡು ತೇರ್ಗಡೆ ಆಗೋದಂತೂ ಒಂದೇ ಅಲ್ಲ, ಅಥವಾ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪಾಸ್ ಆಗೋದು ಒಂದೇ ಅಲ್ಲ. ಎಜುಕೇಷನ್ ಅಂತ ಹೇಳಿದಾಗ ಅದು ನಮ್ಮ ಪರ್ಸನಾಲಿಟಿ ಡೆವಲಪ್ ಆಗಬೇಕು, ನಮ್ಮ ಕ್ಯಾರೆಕ್ಟರ್ ಡೆವಲಪ್ ಆಗಬೇಕು, ನಮ್ಮ ಮೊರಾಲಿಟೀಸ್, ನಮ್ಮ ಮಾರಲ್ಸ್ ಅದನ್ನು ನಾವು ಸ್ಟ್ರೆಂಥನ್ ಮಾಡಬೇಕು ಮತ್ತು ಒಬ್ಬ ಒಳ್ಳೆಯ ಸಿಟಿಸನ್ ಆಗಬೇಕು, ಒಳ್ಳೆಯ ಪ್ರಜೆ ಆಗಬೇಕು. ಅದು ಇರುವಂಥ ಎಜುಕೇಷನಿನ ಕಾಂಟ್ರಿಬ್ಯೂಷನ್. ಅದು ನಮ್ಮ ದೇಶ, ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಸಂಸ್ಕೃತಿ ವಿಭಿನ್ನವಾಗಿರುವಂಥ ದೇಶ. ಸೊ ಇದರಲ್ಲಿ ಈ ದೇಶದಲ್ಲಿ ಎಲ್ರಿಗೂ ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆ ಎಲ್ಲವೂ ಅದನ್ನು ಬೆಳೆಸೋದಕ್ಕೆ ಆ ಒಂದು ಮನಸ್ಥಿತಿಯನ್ನು ನಮ್ಮ ಮಕ್ಕಳಿಗೆ ಬರಬೇಕು. ಅದನ್ನು ಆ ಥರದ ಒಂದು ಎಜುಕೇಷನ್ನು ಇವತ್ತು ಬೇಕಾಗಿರುವಂಥದ್ದು. ಕೇವಲ ಓದಿ ಮಾರ್ಕ್ಸ್ ತಗೊಂಡು ನಾವು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಮಾತ್ರ ತಯಾರಾಗೋದು ಒಂದೇ ಅಲ್ಲ. We should be able to enhance our character, our personality, our ability to solve problems, the ability to handle situations, ಅದು ಇವತ್ತು ಮುಖ್ಯ ಆಗ್ತದೆ. ಸೊ ಅದನ್ನು ಇವತ್ತು ಮಾಡ್ತಾ ಇರುವಂಥ ಸಂತೋಷ ಅಂತ ಇವತ್ತು ಆಳ್ವಾಸ್ ಸಂಸ್ಥೆಯಲ್ಲಿ ಆ ಥರದ ಒಂದು ನಮ್ಮ ದೇಶಕ್ಕೆ ಅನ್ವಯ ಆಗುವಂಥ ಸಂಸ್ಕೃತಿ ಉಳ್ಳ ಶೈಕ್ಷಣಿಕ ವ್ಯವಸ್ಥೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಆಳ್ವಾಸದಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇನ್ನೂ ಕೂಡ ಮುಂದಿನ ದಿವಸಗಳಲ್ಲಿ ಬೆಳೀಲಿ. ಇವತ್ತು ಉದ್ಯೋಗ ಮೇಳ ಇದು ನಿಜವಾಗ್ಲೂ ಒಂದು ಒಳ್ಳೆಯ ಅವಕಾಶ ನಮ್ಮ ಮಕ್ಕಳಿಗೆ. ಯಾಕೆಂದರೆ ಅಲ್ಟಿಮೇಟ್ಲಿ ನಮ್ಮ ಡ್ರೀಮ್ ಏನು? ಒಳ್ಳೆ ಕೆಲಸ ಸಿಗಬೇಕು, ಒಳ್ಳೆ ಸಂಬಳ ಸಿಗಬೇಕು, ಅದ್ರ ಮುಖಾಂತರ ನಾನು ಒಂದು ತಲೆ ಎತ್ತಿ ನನ್ನ ಜೀವನ ನಡೆಸ್ತಕ್ಕಂಥದ್ದಕ್ಕೆ ನನಗೆ ಅವಕಾಶ. ಪ್ರತಿಯೊಬ್ಬರು ಕೂಡ ಆತಂಕ. Every youngster he has that fear, ಮುಂದೆ ಏನಾಗುತ್ತೋ, will I be able to do something, will I be able to achieve something, will I be able to get a good job, ಇದೆಲ್ಲ ಇರ್ತದೆ. ಸೊ ಅಂಥದಕ್ಕೆ ಇವತ್ತು ಇಂಥ ಒಂದು ಉದ್ಯೋಗ ಮೇಳಗಳನ್ನು ಮಾಡಿ ಅದರ ಅವ್ರಿಗೊಂದು ಎಕ್ಸ್ಪೋಜರ್ ಸಿಗ್ತದೆ ಮತ್ತು ಅನೇಕ ಜನರಿಗೆ ಇದರಿಂದ ನೇರವಾಗಿ ಉದ್ಯೋಗ ಅವಕಾಶಗಳು ಸಿಗ್ತದೆ, ಸಾವಿರಾರು ಸಂಖ್ಯೆಯಲ್ಲಿ ಸಿಕ್ಕಿದೆ. So that is a wonderful thing. ಅದನ್ನು ಇವತ್ತು ಆಳ್ವಾಸ್ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ನನಗನ್ಸುತ್ತೆ ಇದೊಂದು ವಿನೂತನ ಕಾರ್ಯಕ್ರಮ. ಯಾಕಂದರೆ ಎಲ್ಲರೂ ಮಾಡೋದಿಲ್ಲ. ಶಿಕ್ಷಣ ಸಂಸ್ಥೆಗಳು, ಅನೇಕ ಸ್ಕೂಲ್ಗಳು, ಕಾಲೇಜ್ಗಳು ಓದಿಸ್ಬಿಟ್ಟು ಕಳಿಸ್ಬಿಡ್ತಾರೆ ಅಷ್ಟೇ, ನಮ್ಮ ಜವಾಬ್ದಾರಿ ಮುಗೀತು ಅಂತ. ಆದರೆ ಇಲ್ಲಿ ಅವ್ರು ನಮ್ಮ ಜವಾಬ್ದಾರಿ ಮುಗ್ದಿಲ್ಲ. ನಮ್ಮ ಆಳ್ವಾಸ್ ಸಂಸ್ಥೆಯಲ್ಲಿ ನಮ್ಮ ಹುಡುಗರಿಗೆ, ಹುಡುಗಿಯರಿಗೆ ಭವಿಷ್ಯದಲ್ಲೂ ಕೂಡ ರೂಪಿಸುವ, ಭವಿಷ್ಯದಲ್ಲಿ ಅವರಿಗೆ ರಕ್ಷಣೆ, ಒಂದು ಒಳ್ಳೆಯ ಜಾಗವನ್ನು, ಒಳ್ಳೆಯ ದಾರಿಯನ್ನು ತೋರಿಸ್ತಕ್ಕಂಥದ್ದು ಕೂಡ ಒಂದು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ಇದೆ ಅಂತ ಅವರು ಈ ಆಳ್ವಾಸ್ ಪ್ರಗತಿಯಿಂದ ಮಾಡಿದ್ದಾರೆ. ಸೊ ನಿಜವಾಗ್ಲೂ ಅವರ ಕಮಿಟ್ಮೆಂಟ್ ಏನಿದೆ, ಮೋಹನ್ ಆಳ್ವಾ ಅವ್ರು ಮತ್ತು ಅವರ ಟೀಮ್ ಅವ್ರೇನಿದೆ, ಅವರ ಫ್ಯಾಮಿಲಿ ಏನಿದೆ, ಅವರ ಕಮಿಟ್ಮೆಂಟ್ ಇದೆ ಅಂತ ಗೊತ್ತಾಗ್ತದೆ. It's an interest, not just, it's not a business, it is a passion. ಒಳ್ಳೆ ಎಜುಕೇಷನ್ ಕೊಡಬೇಕು, ಒಳ್ಳೆಯ ಒಂದು ನಮ್ಮ ಮಕ್ಕಳಿಗೆ ನಾವು ಚೆನ್ನಾಗಿ ನೋಡ್ಕೋಬೇಕು, ಅದು ಅಲ್ಲಿ ಇರುವಂಥ ಒಂದು ಕಳಕಳಿ ಕಾಳಜಿ ಅದು.
That comes from within, not due to any other reason. ಅವರ ಒಂದು ಇರುವಂಥ ಒಂದು ಕಮಿಟ್ಮೆಂಟ್, ಬದ್ಧತೆ ಅದು. ಸೊ ಅದನ್ನು ಇವತ್ತು ಈ ಇಂಥ ಕಾರ್ಯಕ್ರಮಗಳ ಮುಖಾಂತರ ಅದು ವ್ಯಕ್ತ ಆಗ್ತಾ ಇದೆ ಅಂತ ಹೇಳಿ ನನ್ನನ್ನು ಕೂಡ ಕರೆಸಿದ್ದಾರೆ. ನನಗೂ ಭಾಳ ಸಂತೋಷ ಆಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಈ ಒಂದು ಜಿಲ್ಲೆ, ನಿಜವಾಗ್ಲೂ ದಕ್ಷಿಣ ಕನ್ನಡ ಜಿಲ್ಲೆ ಇದು ಒಂದು ಮಾದರಿ ಜಿಲ್ಲೆ ನಮ್ಮ ಕರ್ನಾಟಕಕ್ಕೆ. It is a model district in many ways. ಇಲ್ಲಿ ಒಳ್ಳೆಯ ಸಂಸ್ಕೃತಿ ಇದೆ, ಒಳ್ಳೆಯ ಜನ ಇದ್ದಾರೆ, ವಿದ್ಯಾವಂತರಿದ್ದಾರೆ ಮತ್ತು ಬುದ್ಧಿವಂತರಿದ್ದಾರೆ. ಅನೇಕ ವಿಷಯಗಳ ಬಗ್ಗೆ ಅವರಿಗೆ ಅವರ ಒಂದು ಏನು ರೆಸ್ಪಾನ್ಸಿಬಿಲಿಟಿ ಏನಿದೆ ಅದು ಕೂಡ ಇಲ್ಲಿಯ ನಾಗರಿಕರಿಗೆ ಇರುವಂಥದ್ದು. ಸೊ ಈ ಥರದ ಒಂದು ಜಿಲ್ಲೆ ಇಲ್ಲಿ ಬಂದು ನಾನು ಒಂದು ಉಸ್ತುವಾರಿ ಸಚಿವನಾಗುವಂಥದ್ದು ನನಗೂ ಕೂಡ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಿ, ಇವತ್ತು ಖಂಡಿತವಾಗಿಯೂ ಆಳ್ವಾಸ್ ಸಂಸ್ಥೆಯವರ ಮುಂದಿನ ದಿವಸದಲ್ಲಿ ಯಾವುದೇ ಕೆಲಸ ಕಾರ್ಯಗಳಿದ್ದರೆ ನಮ್ಮ ಕಡೆಯಿಂದ ಆಗಲಿ, ನಮ್ಮ ಸರ್ಕಾರದಿಂದ ಆಗಲಿ, ಎಲ್ಲವನ್ನು ಕೂಡ ಅವರ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ, ಅವರಿಗೆ ಸಹಕಾರ ನೀಡೋದಕ್ಕೆ ನಾವು ಯಾವಾಗಲೂ ಕೂಡ ತಯಾರಿಗಿರ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. We are with you.
Alva's Pragati AI chat bot app ಅನ್ನು ಮತ್ತು ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷದ ವಿಚಾರ. ಈಗ ಎಲ್ಲ ಗಣ್ಯರು ಶಾಲು, ಹಾರ, ಪ್ರಶಸ್ತಿ ಪತ್ರ ಮತ್ತು ಸ್ಮರಣಿಕೆಗಳ ಮುಖಾಂತರವಾಗಿ ಈ ಜಗದ್ವಿಖ್ಯಾತ ಸಾಧಕರನ್ನ ಗೌರವಿಸ್ತಾ ಇದ್ದಾರೆ. ಎಲ್ಲರೂ ಕರತಾಡನದ ಮುಖಾಂತರವಾಗಿ, ಕೈ ಚಪ್ಪಾಳೆಯ ಮುಖಾಂತರವಾಗಿ ಈ ಶುಭವನ್ನು ಕೋರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮತ್ತು ಇಲ್ಲಿ ಕಾರ್ಯನಿರ್ವಹಿಸ್ತಿರುವ ಎಲ್ಲ ಪ್ರಾಧ್ಯಾಪಕ ಮಿತ್ರರಿಗೆ, ವಿದ್ಯಾರ್ಥಿ ಮಿತ್ರರಿಗೆ, ಸ್ವಯಂ ಸೇವಕರಿಗೆ ನಾನು ಕೃತಜ್ಞತೆಯನ್ನು ಈ ಮುಖಾಂತರ ಸಲ್ಲಿಸ್ತೇನೆ. ಎರಡು ಮಾತು ನನ್ನ ಕಿವಿ ಮಾತು ನನ್ನ ಕಿರಿಯ ಮಿತ್ರರಿಗೆ. ಮಿತ್ರರೇ, ಈ ದೇಶದ ಸ್ಕಿಲ್ ಅನ್ನು ಸ್ವಲ್ಪ ಆಲೋಚನೆ ಮಾಡಿ. ಯಾವ ಕಂಪನಿಯು ಬಾಗಿಲಿಗೆ ನೀವು ಹೋಗಬಾರ್ದು. Please do not go to any company in waiting for, in looking for job. You have to improve yourself in such a way that the companies will offer job to you. ಪ್ರಪಂಚದಲ್ಲಿ ಉದ್ಯೋಗದ ಸ್ವರೂಪ ಬದಲಾವಣೆ ಆಗಿದೆ. ಹಾಗಾಗಿ ನಾವು ಇವತ್ತು ಮಾನ್ಯ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ನಮ್ಮಲ್ಲಿ ಎಬಿಲಿಟಿ ಇದ್ದರೆ ಕಂಪನಿಯವರು ನಮ್ಮನ್ನು ಹುಡುಕಿಕೊಂಡು ಬರುವಾಗ ಆಗಬೇಕು. ಅದು HR ಇರಲಿ, ಹೋಟೆಲ್ ಇಂಡಸ್ಟ್ರೀಸ್ ಇರಲಿ, ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಇರಲಿ, ಅವರು ನಮ್ಮನ್ನು ಹುಡುಕಿಕೊಂಡು ಬರಬೇಕು. ಯಾಕಂದರೆ you are the one, you have the ability. ಅವ್ರ ಹತ್ರ ಎಲ್ಲ ಕಂಪನಿಗಳಲ್ಲಿ, ಆಮೇಲೆ ಅವರು ಖಾಸಗಿಯಾಗಿ ಮಾತಾಡೋದು ಗೊತ್ತಾಗುತ್ತೆ, ಒಂದು R&D ಅಂತ ಇರುತ್ತೆ. ಎಷ್ಟು ಕಂಪನಿಗಳ ಜೊತೆಗೆ ಇರ್ತದೋ ಗೊತ್ತಿಲ್ಲ. ಅವ್ರ ಹತ್ರ ಒಂದು R&D ಇರ್ತದೆ. ಯಾರು ಎಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಮಾಹಿತಿಯನ್ನು ಸಂಗ್ರಹಿಸ್ತಿರ್ತಾರೆ. If you are really doing well and if you really doing well, and they will pick you from the lot. ಪಿಚ್ಚೈಗೆ ಏನಾಯಿತು ಅಂತ ನೋಡಿ. Pichai did not apply for the job. Pichai was offered the job. Offering ಮತ್ತು asking for job are two different things. ನಮ್ಮ ಮಕ್ಕಳು ಇವತ್ತು ಆಳ್ವಾಸ್ಗೆ ಬಂದಿರುವ ಮಕ್ಕಳು ಈ ಲೆವೆಲ್ಗೆ ಬರ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಹಾಗಾಗಿ ಕಂಪನಿಗಳು ನಿಮ್ಮ ಎಬಿಲಿಟಿಯನ್ನು ನೋಡಿ, ನಿಮ್ಮ ಲ್ಯಾಂಗ್ವೇಜ್ ಸ್ಕಿಲ್ಲನ್ನು ನೋಡಿ, ನಿಮ್ಮ ಇನ್ನೋವೇಟಿವ್ ಆಕ್ಟಿವಿಟೀಸನ್ನು ನೋಡಿ ನಿಮ್ಮನ್ನು ಕರೆಯೋ ಮಟ್ಟಕ್ಕೆ ನೀವು ಬೆಳಿಬೇಕಾಗಿದೆ. ಆ ಸಂದರ್ಭಕ್ಕೆ ತಕ್ಕ ಹಾಗೆ ಆಳ್ವಾಸ್ ನಮ್ಮ ಎಲ್ಲ ವಿದ್ಯಾರ್ಥಿ ಸ್ನೇಹಿತರನ್ನ ರೂಪುಗೊಳ್ತಾ ಇದ್ದಾರೆ ನಾನು ತಿಳ್ಕೊಂಡಿದ್ದೇನೆ. ನಿಮ್ಮ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಎಲ್ಲ ಕಂಪನಿಗಳು ನಿಮ್ಮ ಎಬಿಲಿಟಿಯನ್ನು ಗುರುತಿಸಲಿ. ಎಲ್ಲ ಕಂಪನಿಗಳು ನಿಮಗೆ ಆಫರ್ ಲೆಟರನ್ನು ಕೊಡಲಿ. ಇವತ್ತಲ್ಲದಿದ್ರು ನಾಳೆ ನಿಮ್ಮನ್ನು ಅವರು ಏನೋ ಹೈರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರ ಜೊತೆಗೆ ಕೂತ್ಕೊಳ್ಳುವ ಮತ್ತು ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಶುಭಾಶಯಗಳನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಡಾಕ್ಟರ್ ಮೋಹನ್ ಆಳ್ವ ಅವರಿಗೆ ಮತ್ತು ಅವರ ಇಡೀ ಕುಟುಂಬಕ್ಕೆ ಮತ್ತು ಅಧ್ಯಾಪಕ ಮಿತ್ರರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಹೇಳಿ, ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಬಂದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಪ್ರಗತಿ 15ನೇ ಉದ್ಯೋಗ ಮೇಳವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಆದರಣೀಯರಿಗೂ ಕೈ ಮುಗಿದು ನಮಸ್ಕರಿಸುತ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ವಿದ್ಯಾರ್ಥಿ ಮಿತ್ರರಿಗೆ ವಂದಿಸುತ್ತಾ, ಬಹುಶಃ ಆಳ್ವಾಸ್ ಸಂಸ್ಥೆಯ ಅಧ್ಯಕ್ಷರು ಹಿರಿಯರಾದಂಥ ಮೋಹನ್ ಆಳ್ವರ ಒಂದು ಕನಸು ಏನು ಅಂತ ಕೇಳಿದರೆ, ನಮ್ಮ ರಾಜ್ಯ ಇರ್ಬೋದು ಅಥವಾ ಯಾವುದೇ ಅನ್ಯ ರಾಜ್ಯಗಳಿಂದ ಎಷ್ಟೋ ದಿನ, ಒಂದು ವರ್ಷಕ್ಕೆ ಎಷ್ಟೋ ಸಾವಿರ ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸ್ಗಳನ್ನು ಮುಗಿಸಿಕೊಂಡು ವಿದ್ಯಾಭ್ಯಾಸವನ್ನು ಪೂರೈಸಿ ಬಳಿಕ ಉದ್ಯೋಗವನ್ನು ಹುಡುಕುವಂಥ ಸಂದರ್ಭದಲ್ಲಿ ನಮ್ಮ ಕ್ಯಾಂಪಸ್ ಯಶಸ್ವಿಯಾಗಿ ಆಯೋಜನೆ ಮಾಡಿಕೊಂಡು ಬಂದಿರುತ್ತಾರೆ. ಬೆಳಿಗ್ಗೆ ನನಗೆ ಗೊತ್ತಾಗದೆ 9,000 ಉದ್ಯೋಗ ಆಕಾಂಕ್ಷಿಗಳು ಇವತ್ತು ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಮತ್ತು ಇವತ್ತು ಬೆಳಿಗ್ಗೆ ಎಷ್ಟೋ ಸಾವಿರ ಜನ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಇದ್ದಾರೆ. ನಾನು ಒಂದು ಹೇಳುವಂತಹದ್ದು, ಉದ್ಯೋಗವನ್ನು ಅರಸಿಕೊಂಡು ಬಂದಂಥವರು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಯಾವ್ಯಾವ ನಿಮ್ಮ ಅನುಗುಣಕ್ಕೆ ಸಿಗ್ತದೆ ಅದರಲ್ಲಿ ನೀವು ಸೇರಿಕೊಳ್ಬೇಕು. ಎಕ್ಸ್ಪೀರಿಯನ್ಸ್ಗಾದ್ರೂ ನೀವು ಸೇರಿಕೊಂಡಾಗ, ಇಲ್ಲ ನಾವು ಅಲ್ಲಿ ಆಳ್ವಾಸಲ್ಲಿ ಉದ್ಯೋಗ ಮೇಳ ಆಗ್ತದೆ, ನಾವೊಂದು ಹೋಗೋದು ಅಂತ ಹೇಳಿಕೊಂಡು 10,000 ಜನ ಬಂದು 1,000 ವಿದ್ಯಾರ್ಥಿಗಳು ಮಾತ್ರ ಗುರಿಯನ್ನು ಇಟ್ಟುಕೊಂಡು ಬರುವುದಲ್ಲ, 10,000 ಜನ ನೀವು ಬರುವುದಿದ್ರು ಪ್ರತಿಯೊಬ್ಬರ ಗುರಿ ಒಂದೇ ಆಗಿರಬೇಕು. ನಾವು ಒಂದು ಉದ್ಯೋಗವನ್ನ ಹರಸಬೇಕು, ಯಾಕಂತೇಳಿ ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಅದರ ಪ್ರಯೋಜನವನ್ನ ನಾವು ಪಡಬೇಕೆಂಬ ಹಂಬಲದೊಂದಿಗೆ ಸಿಕ್ಕಿದಂತ ನಿಮ್ಮ ನಿಮ್ಮ ವಿದ್ಯಾರ್ಜನೆಗೆ ಏನೇನು 300ಕ್ಕಿಂತಲೂ ಹೆಚ್ಚು ಕಂಪನಿಗಳಲ್ಲಿ ಬಂದಿದೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಕಂಪನಿಗಳು, ಅದರಲ್ಲಿ ಯಾವುದರಲ್ಲಿ ನಿಮಗೆ ಸಿಗ್ತದೆ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಅದರಲ್ಲಿ ನೀವು ಕೆಲಸವನ್ನು ಪ್ರಾರಂಭಿಸಿದಾಗ ನಿಮಗೆ ಎಕ್ಸ್ಪೀರಿಯನ್ಸ್ಗೆ ಆಗ್ತದೆ, ಅಥವಾ ಮುಂದೆ ನಿಮ್ಮ ಭವಿಷ್ಯತ್ತಿಗೆ ಅದರಲ್ಲಿ ಉಜ್ವಲವಾದಂಥ ಭವಿಷ್ಯತ್ತನ್ನು ತಾವು ಕಾಣ್ಬೋದು. ಅಂತ ಒಂದು ಅವಕಾಶವನ್ನ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಸುಮಾರು 50 ಲಕ್ಷಕ್ಕಿಂತಲೂ ಹೆಚ್ಚು ಖರ್ಚು ಮಾಡಿ ಯಾವುದೇ ಒಂದು ನಯಾ ಪೈಸವನ್ನು ನಿಮ್ಮ ಕೈಯಿಂದ ತೆಕ್ಕೊಳ್ಳದೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವಸತಿ ಸೌಕರ್ಯವನ್ನು ಕೊಡ್ತಾರೆ, ಬರುವಂತ ನಿಮಗೆಲ್ಲ ಸೌಕರ್ಯವನ್ನು, ಊಟ ಉಪಚಾರದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಎಲ್ಲರಿಗೆ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಸಂಸ್ಥೆಗೆ ನೀವು ಋಣಿಗಳಾಗಬೇಕು ಮತ್ತು ನೀವು ಅವರು ಮಾಡಿದಂಥ ಕಾರ್ಯ ಸಫಲ ಆಗಬೇಕು ಅಂತ ಆದರೆ ಪ್ರತಿಯೊಬ್ಬರು ಇದರ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಕ್ಕೊಂಡು ಇದರಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಉದ್ಯೋಗವನ್ನು ಅರಸಿಕೊಳ್ಳಿ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸುತ್ತಾ, ಮತ್ತು ಆಳ್ವಾಸ್ ಶಿಕ್ಷಣ ಸಂಸ್ಥೆಗೂ ನಮ್ಮ ಡಾಕ್ಟರ್ ಮೋಹನ್ ಆಳ್ವ ಮತ್ತು ಅವರ ಸುಪುತ್ರ ಇದರ ಹಿಂದೆ ಕೆಲ 3 ತಿಂಗಳಿಂದ ಓಡಾಡಿಕೊಂಡು ಕೆಲಸ ಮಾಡಿಕೊಂಡು ಬರುತ್ತಿರುವಂತಹ ವಿವೇಕ್ ಆಳ್ವ ಇವರಿಗೂ ನಾನು ನಮ್ಮ ಎಲ್ಲ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.